ಗ್ರಾಹಕರು ತಮ್ಮ ಬ್ಯಾಂಕಿನ ಖಾತೆಯನ್ನು ಸಕ್ರಿಯವಾಗಿರಿಸಿ ಕೊಳ್ಳುವ ಮೂಲಕ ಸರ್ಕಾರಗಳಿಂದ ಬರಬಹುದಾದ ಯಾವುದೇ ಸೌಲಭ್ಯಗಳ ಪ್ರಯೋಜನ ಪಡೆದುಕೊಳ್ಳಬಹುದಾಗಿದೆ ಎಂದು ಆರ್‌ಬಿಐ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಪ್ರಭಾಕರನ್ ಹೇಳಿದರು. ತಾಲೂಕಿನ ಹೆಮ್ಮಿಗೆ ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ ತಿ.ನರಸೀಪುರ ಶಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮೂರು ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಗ್ರಾಹಕರು ಸದಾಕಾಲ ಬ್ಯಾಂಕಿನ ಖಾತೆಯನ್ನು ಸಕ್ರಿಯವಾಗಿಟ್ಟುಕೊಳ್ಳುವುದು ಬಹು ಮುಖ್ಯವಾಗುತ್ತದೆ. ಬ್ಯಾಂಕಿನ ಖಾತೆಯು ನಿಷ್ಕ್ರಿಯವಾಗಿದ್ದಲ್ಲಿ ಕೂಡಲೇ ಇ ಕೆವೈಸಿ ಮಾಡಿಸಿ ಖಾತೆಯನ್ನು ಸಕ್ರಿಯಗೊಳಿಸಿಕೊಳ್ಳಬೇಕು. ಆಗಾದಾಗ ಮಾತ್ರವೇ ಯಾವುದೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯ. ಕ್ರಿಯಾತ್ಮಕವಾಗಿ ನಾವು ಬ್ಯಾಂಕಿಂಗ್ನಲ್ಲಿ ತೊಡಗಿಕೊಂಡಾಗ ಸವಲತ್ತುಗಳ ಸದ್ಬಳಕೆ ಸಾಧ್ಯ. ಸರ್ಕಾರದಿಂದ ಈಗ ಫಲಾನುಭವಿಗಳಿಗೆ ಬರುತ್ತಿರುವ ಯಾವುದೇ ಸೌಲಭ್ಯಗಳು ಈಗ ಹಣದ ರೂಪದಲ್ಲಿ ಬರುತ್ತಿಲ್ಲ, ನೇರವಾಗಿ ಫಲಾನುಭವಿಯ ಖಾತೆಗಳಿಗೆ ಜಮೆಯಾಗುತ್ತಿರುವುದರಿಂದ ಎಲ್ಲ ಖಾತೆದಾರರು ಇ ಕೆವೈಸಿ ಮಾಡಿಸಿಕೊಂಡು ಸರ್ಕಾರದ ಯೋಜನೆಗಳನ್ನು ತಡೆರಹಿತವಾಗಿ ಪಡೆಯಲು ಮುಂದಾಗಬೇಕು.
ಬ್ಯಾಂಕಿಗೆ ಹೋಗಿ, ಸರ್, ಈ ತರ ಈ ತರ ನಮ್ಗೆ ಕಾಲ್ ಬಂದಿತ್ತು, ಏನ್ ಅವರು ಎಸ್ ಬಿ ಐನವ್ರು ಕೂಡಲೇ ಏನ್ ಮಾಡಿದ್ದಾರೆ ನೋಡಿ, ಅವ್ರ ಟೀಚರ್ಗೆ ಎಷ್ಟು ಇದಾಯ್ತು. ಆಮೇಲೆ ಆ ಮತ್ತೆ ಆ ಯಾರು ಕಾಲ್ ಮಾಡಿದ್ರೆ, ಆ ಮೊಬೈಲ್ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್. ಇದು ಎರಡನೇ ಟೈಪ್ ಫ್ರಾಡ್. ಈಗ ಹೊಸ ಮೂರನೇ ಟೈಪ್ ಹೊಸ ಫ್ರಾಡ್ ಏನಂದ್ರೆ, ನಿಮಗೆ ಮೊಬೈಲ್ ವಾಟ್ಸಪ್ ಅಲ್ಲಿ ಒಂದು ಫೋಟೋ ಬರುತ್ತೆ. ಫೋಟೋ ನೀವು ಏನಾದ್ರು ಒತ್ಬಿಟ್ರೆ ಆ ಫೋಟೋ ಆ ನಿಮ್ಮ ಮೊಬೈಲ್ನ ಹಂಗೆ ಕ್ಯಾಪ್ಚರ್ ಮಾಡ್ಬಿಡುತ್ತೆ. ನೀವು ಮೊಬೈಲಲ್ಲಿ ಏನೇನು ಟ್ರಾನ್ಸಾಕ್ಷನ್ ಮಾಡ್ತೀರಿ, ಏನ್ ಫೋಟೋಸ್ ಇಟ್ಕೊಂಡಿದ್ರಿ, ಯಾರಿಗೆ ಫೋನ್ ಮಾಡಿದ್ರಿ, ಯಾವ ಒ ಟಿ ಪಿ ಬರುತ್ತೆ, ಯಾವ ಮೇಲ್ ಇಟ್ಕೊಂಡಿದ್ರಿ, ಎಲ್ಲ ಫೋನು ಡೀಟೇಲ್ಸು ಅವ್ರ ಕಂಪ್ಯೂಟರ್ಗೆ ಹೋಗ್ಬಿಡುತ್ತೆ. ಸೊ ನೀವೇನಾರು ಏನೇನ್ ಟ್ರಾನ್ಸಾಕ್ಷನ್ ಬ್ಯಾಂಕಲ್ಲಿ ಹೋಗಿ ಮಾಡ್ತೀರಿ, ಏನ್ ಒ ಟಿ ಪಿ ಬರುತ್ತೆ, ಅವ್ರ ಕಂಪ್ಯೂಟರ್ ಅಲ್ಲೇ ಹಾಜರಾಗುತ್ತೆ. ನಾಲ್ಕನೇದು, ಇತ್ತೀಚೆಗೆ ಸ್ವಲ್ಪ ನಮಗೂ ಎಲ್ಲ ಇದೆ, ಆಸೆ ಇರುತ್ತೆ, ಲಾಟ್ರಿ ಅಂತೇಳಿ ಬರುತ್ತೆ. ನಿಮ್ಗೆ ಐವತ್ತು ಸಾವಿರ ನಿಮ್ಗೆ ವಿನ್ ಆಗಿದ್ರಿ, ನಿಮ್ಗೊಂದು ಈ ಲಿಂಕಲ್ಲಿ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಕೌಂಟಿಗೆ ಐವತ್ತು ಸಾವಿರ ಕ್ರೆಡಿಟ್ ಮಾಡ್ತೀವಿ, ಒಂದು ಲಕ್ಷ ಕ್ರೆಡಿಟ್ ಮಾಡ್ತೀವಿ. ಈ ಲಿಂಕ್ ಕ್ಲಿಕ್ ಮಾಡಿದ ಕೂಡಲೇ ಎ ಪಿ ಕೆ ಫೈಲ್ ಅಂತೀವಿ ಅದಕ್ಕೆ. ಆ ಎ ಪಿ ಕೆ ಫೈಲ್ ಇದಾಗಿ ಕೂಡಲೇ ನಿಮ್ಮ ಅಕೌಂಟಿಂದ ಡೆಬಿಟ್ ಆಗುತ್ತೆ. ಸೊ this is ಈ ಮೇನ್, ಈ ಇದೊಂದು ಮಾತ್ರ ನೀವು ಅವಾಯ್ಡ್ ಮಾಡಬೇಕು. ಈ ನಾಲ್ಕು ಕಾರ್ಯಕ್ರಮಕ್ಕೋಸ್ಕರ ಇದನ್ನೆಲ್ಲ ಬೆನಿಫಿಟ್, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತಾರೆ, ಅದೆಲ್ಲ ಅದಕ್ಕೆ ಆ ಅಕೌಂಟ್ಗೆ ಪಡ್ಕೋಬಹುದು. ಮೊದಲನೇ ಕಾರ್ಯ ಮೊದಲನೇದು ಉದ್ದೇಶ ಅದು. ಎರಡನೇದು P M J J B Y, P M S B Y ಅಂತೀವಿ, ಮತ್ತೆ ಎ ಪಿ ವೈ. ಅಂದ್ರೆ P M J J ಅಂದ್ರೆ ಪಿ ಎಂ ಪ್ರಧಾನ ಮಂತ್ರಿ ಜನಜೀವನ ಬಿಮಾ ಯೋಜನಾ. ಅಂದ್ರೆ ನಾನೂರ ಮೂವತ್ತು ರೂಪಾಯಿ, ಮೂವತ್ತಾರು ರೂಪಾಯಿ ಕಟ್ಟಬೇಕು ವರ್ಷಕ್ಕೆ. ಅದರಲ್ಲಿ ಒಂದೊಂದು ವ್ಯಕ್ತಿಗೂ ಎರಡು ಲಕ್ಷ ರೂಪಾಯಿ ನಾರ್ಮಲ್ ಏನು ಆಗಬಾರ್ದು, ಏನಾದ್ರು ಸಾವು ಪಟ್ಟರೆ ಅದಕ್ಕೆ ಬ್ಯಾಂಕಿಂದ ನಿಮಗೆ ಎರಡು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್, ನಿಮ್ಮ ನಾಮಿನಿಗೆ ಕ್ರೆಡಿಟ್ ಆಗುತ್ತೆ. ಅದು ಪ್ರಧಾನಮಂತ್ರಿ ಜನ ಜೀವನ ಬಿಮಾ ಯೋಜನೆ. ಎರಡನೇದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಸುರಕ್ಷಾ ಬಿಮಾ ಅಂದ್ರೆ ಆಕ್ಸಿಡೆಂಟ್ ಕವರೇಜ್ ಅಂತೇಳಿ ಅದಕ್ಕೆ ಅರ್ಥ. ಅದಕ್ಕೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಬೇಕು. ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಅದಕ್ಕೆ ಎರಡು ಲಕ್ಷ ರೂಪಾಯಿ ಆಯ್ತು. ಅವ್ರ ವೈಫ್ ಮತ್ತೆ ಮಕ್ಕಳಿಗೆ ಎರಡು ಲಕ್ಷ ರೂಪಾಯಿ ಬಿಮಾ ಕೊಟ್ಟಿದ್ದೀವಿ ಲೈವ್. ಅದು ಮುಂದಿನ ವರ್ಷ ನಂಜುಮಳಿಗೆ ಬ್ರಾಂಚಲ್ಲಿ ಇಬ್ಬರಿಗೆ ನಾವು ಪ್ರಧಾನ ಮಂತ್ರಿ ಆ, ಜೀವನ್ ಬಿಮಾ ಯೋಜನೆಯಲ್ಲಿ ಎರಡು ಲಕ್ಷ ರೂಪಾಯಿ ಎರಡೆರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸೊ ಇದು ಒಂದು ಒಳ್ಳೆ ಸ್ಕೀಮು. ನಾನೂರ ಮೂವತ್ತಾರು ಮತ್ತೆ ಇಪ್ಪತ್ತು ರೂಪಾಯಿ ಅನ್ನೋದು ಸಣ್ಣ ಅಮೌಂಟ್, ಅದೇನು ದೊಡ್ಡ ಅಮೌಂಟ್ ಅಲ್ಲ ಈಗ. ಸೊ ಅದನ್ನ ನೀವು ಕ- ಅಣ್- ಖಂಡಿತವಾಗಿ ಎಲ್ಲರೂ ಪಡಿಬೇಕಂತ ಇದು ಮಾಡ್ಬೇಕು ನಾನು. ಮೂರನೇದು, ಆ, ಈಗ ನೀವೆಲ್ಲರೂ ಹಳಬರು, ಕೆಲವರು ಅಕೌಂಟ್ ಓಪನ್ ಮಾಡಿದ್ರೆ, ಕೆಲವು ಅಕೌಂಟ್ ಓಪನ್ ಮಾಡಿರಲ್ಲ. ಕೆಲವು ಅಕೌಂಟ್ ಓಪನ್ ಮಾಡಿದವರು ಹತ್ತು ವರ್ಷ ಆಗಿರುತ್ತೆ. ಹತ್ತು ವರ್ಷ ಆದ ನಂತರ ಪ್ರತಿ ಮ- ಮ- ಹತ್ತು ವರ್ಷ ನಂತರ ರೀ ಕೆ ವೈ ಸಿ ಅಂತೇಳಿ ಮತ್ತೆ ಕೆ ವೈ ಸಿ ಡಾಕ್ಯುಮೆಂಟ್ಸ್ ನಿಮ್ಮ ಬ್ಯಾಂಕ್, ಯಾವುದೇ ಬ್ಯಾಂಕ್, ನಮ್ಮ ಕೆನರಾ ಬ್ಯಾಂಕ್ ಇರಲಿ, ಬೇರೆ ಬ್ಯಾಂಕ್, ಯಾವುದೇ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇರ್ಬೋದು, ಯಾವುದೇ ಬ್ಯಾಂಕಲ್ಲಿ ಖಾತೆ ಇರ್ಬೋದು, ಅಲ್ಲಿ ನಿಮ್ಮ ದಾಖಲೆಯನ್ನು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿ ಅದನ್ನ ಚಾಲನೆ ಮಾಡಬೇಕು. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಇದು ಮಾಡಲೇಬೇಕು. ಇದನ್ನು ಅಭಿಯಾನದಲ್ಲಿ ಸೇರಿಸ್ಕೊಂಡಿದ್ದೀವಿ. ಇದು ಮೂರನೇದು. ನಾಲ್ಕನೇದು ಡಿಜಿಟಲ್. ಈಗ ಇತ್ತೀಚೆಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಡಿಜಿಟಲ್. ಡಿಜಿಟಲ್ ಅಂದ್ರೆ ಏನಂದ್ರೆ, ಡಿಜಿಟಲ್ ಫ್ರಾಡ್ಸ್ ಅಂತೀವಿ ಇಂಗ್ಲೀಷಲ್ಲಿ. ಡಿಜಿಟಲ್ ಫ್ರಾಡ್ಸ್ ಅಂದ್ರೆ ಈಗ ನಮ್ಮ ಈ ಮೇಡಮ್ ಕೂತಿದ್ದಾರೆ, ಅವ್ರಿಗೊಂದು ಅರವತ್ತು ವರ್ಷ ಇದೆ, ಅವ್ರಿಗೊಂದು ಒ ಟಿ ಪಿ ಬರುತ್ತೆ. ಯಾವನೋ ಒಬ್ಬ ಬಿಹಾರಿಂದ ಫೋನ್ ಮಾಡ್ತಾನೆ. ಈಗ ಯಾವ ತರ ಆಗಿದೆ ಅಂದ್ರೆ, ಬಿಹಾರಿಂದ ನಾವು ಕಲ್ಕತ್ತಾದಿಂದ ಫೋನ್ ಬರುತ್ತೆ, ಅವ್ರು ಕನ್ನಡದವರೇ ಇರ್ತಾರೆ, ಅಲ್ಲಿಂದ ಫೋನ್ ಬರುತ್ತೆ, ನಾನು ಇಲ್ಲಿಂದ ಕೆನರಾ ಬ್ಯಾಂಕ್ ಹೆಡ್ ಆಫೀಸಿಂದ ಫೋನ್ ಮಾಡ್ತಾ ಇದ್ದೀನಿ, ನಿಮಗೊಂದು ಒ ಟಿ ಪಿ ಬಂದಿದೆ, ಆ ಒ ಟಿ ಪಿ ಕೊಡಿ, ಅದು ನಿಮ್ಮ ಕಾರ್ಡ್ ಎಕ್ಸ್ಪೈರ್ ಆಗಿದೆ, ನಿಮ್ಮ ಅಲ್ಲಿ ಅಕೌಂಟಲ್ಲಿ ಅದಾಗಿದೆ ಇದಾಗಿದೆ ಅಂತ ಸುಳ್ಳು ಹೇಳ್ತಾರೆ. ಹದಿನೈದು ದಿವಸ ಕೆಳಗೆ ನನ್ನ ವೈಫಿಗೆ ಫೋನ್ ಬಂದಿದೆ, ನಾನದು ಸಂಡೇ ಅದು ಫೋನ್ ಮಾಡಿದ್ದಾನೆ. ಫೋನ್ ಮಾಡ್ಬಿಟ್ಟು, ಮೇಡಮ್ ನಿಮ್ಮ ಕಾರ್ಡ್ ಎಕ್ಸ್ಪೈರ್ ಆಗಿದೆ, ಒ ಟಿ ಪಿ ಬಂದಿದೆ, ಒಂಚೂರು ಕೊಡಿ ಅಂತ ಹೇಳಿದ್ರು. ಅವರು ಕೇಳೋದೆಲ್ಲ ಕೇಳಿದ್ರು. ಆಮೇಲೆ ಸರ್ ಇದು ನನ್ಗೆ ನನ್ ನೋಡ್ರಿ ಇದೇನೋ ಬಂದಿದೆ ನೋಡಿ, ಫೋನ್ ಬಂದಿದೆ ಅಂತ ಅವನ ಕೇಳಿದೆ, ಏನಪ್ಪಾ ಇದು ಅಂತ ಕೇಳಿದೆ. ಸರ್ ನಾವು ಕೆನರಾ ಬ್ಯಾಂಕಿಂದ ಮಾತಾಡ್ತಾ ಇದೀವಿ. ಯಾ- ಆಯ್ತು, ಯಾವ್ದು ಯಾವ್ದಪ್ಪ? ಹೆಡ್ ಆಫೀಸಿಂದ ಮಾತಾಡ್ತಾ ಇದೀವಿ ಅಂದ್ರು. ಯಾವ ಹೆಡ್ ಆಫೀಸ್ ಅಪ್ಪ? ಸರ್ ಶಿವಾಜಿನಗರ ಅಂದ್ರು. ಶಿವಾಜಿನಗರ ಯಾವ ಹೆಡ್ ಆಫೀಸ್ ಇದೆಯಪ್ಪ ಕೆನರಾ ಬ್ಯಾಂಕಲ್ಲಿ ಅಂತ ಕೇಳಿದೆ. ಏ ಏನ್ರಿ ಅಂತ ನನ್ಗೆ ಆಮೇಲೆ ಜೋರ್ ಮಾಡಕ್ ಶುರು ಮಾಡಿದ. ಆಮೇಲೆ ಸ್ವಲ್ಪ ಜಾಸ್ತಿ ಮಾತಾಡ್ಕೊಳ್ಳಿ ಹಿಂದಿಯಲ್ಲಿ ಮಾತಾಡಕ್ ಶುರು ಮಾಡಿದ. ಅವ್ರಿಗೆ ಸ್ವಲ್ಪ ಹೇಳ್ಕೊಟ್ಟಿರ್ತಾರೆ, ಇಷ್ಟು ಕನ್ನಡ ಮಾತಾಡೋಕೆ ಹೇಳ್ಕೊಟ್ಟಿರ್ತಾರೆ, ಅದ್ರ ಮೇಲೆ ಅವ್ರಿಗೆ ಮಾತಾಡಕ್ ಬಂದ್ ಸ್ವಲ್ಪ ಜಾಸ್ತಿ ಫಾಸ್ಟ್ ಆಗಿ ಮಾತಾಡ್ಕೊಳ್ಳಿ ಅವ್ರು ಹಿಂದಿ ಅವ್ರ ಭಾಷೆಗೆ ಬಂದ್ಬಿಡ್ತಾರೆ. ಸೊ ಆಮೇಲೆ ಅವನು ಹಿಂದಿ ಮತ್ತೆ ಬೆಂಗಾಲಿಯಲ್ಲಿ ಮಾತಾಡೋಕೆ ಶುರು ಮಾಡಿದ್ದಾನೆ. ಅವನೆಲ್ಲ ನಂಬರ್ ನೋಟ್ ಮಾಡಿ ಅವನಿಗೆ ಪೊಲೀಸ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕೂಡಲೇ ಅಲ್ಲಿ ಪೊಲೀಸ್ನವರು ಇದು ಮಾಡಿದ್ದಾರೆ, ಆ ಸಿಮ್ ಅದೆಲ್ಲ ಜಪ್ತಿ ಮಾಡಿದ್ದಾರೆ. ಸೊ ಈ ತರ ಒಂದು ಕಾಲ್ ಬರುತ್ತೆ. ಮೊನ್ನೆ ಆ, ಒಂದು ತಿಂಗಳ ಕೆಳಗೆ ಕೊಳ್ಳೇಗಾಲಲ್ಲಿ ಒಬ್ರು ಟೀಚರ್ ಟೀಚರ್ಗೆ ಒಂದು ಕಾಲ್ ಬಂದಿದೆ. ಏನ್ ಕಾಲು?
ಮೇಡಮ್ ಮೇಡಮ್ ನಿಮ್ಮ ಮಗ ಆಕ್ಸಿಡೆಂಟ್ ಆಗಿದ್ದಾನೆ, ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದೀವಿ, ಅರ್ಜೆಂಟಾಗಿ ಈ ನಂಬರ್, ನಾನು ಈ ಮಾತಾಡೋದು ಮೊಬೈಲ್ ನಂಬರ್ಗೆ ಒಂದು ಇಪ್ಪತ್ತೈದು ಸಾವಿರ ಕಳಿಸಿ ಅಂತ ಇನ್ಶೂರೆನ್ಸ್ ಏಜೆನ್ಸಿ ಕೊಡ್ತೀವಿ. ಇದರಲ್ಲಿ ಗೌರ್ಮೆಂಟ್ ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ. ಗೌರ್ಮೆಂಟ್ ಅದನ್ನ ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡಿದೆ, ಬಟ್ ನಾಳೆ ಗೌರ್ಮೆಂಟ್ ಇರುತ್ತೋ ಇಲ್ವೋ, ಬಟ್ ನಮ್ಮ ಬ್ಯಾಂಕ್ ಇರುತ್ತೆ, ಆ ಇನ್ಶೂರೆನ್ಸ್ ಕಂಪ್ನಿನವರು ಇರ್ತಾರೆ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ಈ ಸೌಲಭ್ಯನ ಪಡಿಬೇಕಂತ ಎಲ್ಲಾರನ್ನೂ ಕೇಳ್ಕೊತಾ ಇದ್ದೀವಿ. ಯಾಕಂದ್ರೆ ಒಂದು ಲೈವ್ ಎಕ್ಸಾಂಪಲ್, ನಿಮ್ಮ ಟಗರಪುರ ಅಲ್ಲಿದೆಯಲ್ಲ, ಅಲ್ಲಿ ನಮ್ಮ ಕೆನರಾ ಬ್ಯಾಂಕ್ ಶಾಖೆ ಇದೆ. ಹೋದ ವರ್ಷ ಒಂದು ಅವ್ರ ಹೆಸರು ಮರ್ತೋಗ್ಬಿಟ್ಟಿದೆ, ಹೋಗಿ ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೆ ಮಂತ್ಲಿ ಮಂತ್ಲಿ ಪಾವತಿ ಮಾಡಿದ್ರೆ ಅರವತ್ತನೇ ವಯಸ್ಸಿನ ನಂತರ ನಿಮಗೆ ಪೆನ್ಷನ್ ಆಟೋಮೆಟಿಕ್ ಬರುತ್ತೆ. ಕೆಲವರಿಗೆಲ್ಲ ಡೌಟ್ ಇರ್ಬೋದು, ಔಟ್ ಆಫ್ ಇದು ಈ ಸರ್ಕಾರ ಇದೆ, ಈ ಸ್ಕೀಮ್ ನಡೀತಾ ಇದೆ, ಸರ್ಕಾರ.